ನಮ್ಮ ಮನೆ ಬಾರ ಅವ್ರಿ ಇವ್ರಿ ಅವ್ರಿ ಇವ್ರಿ.
ರತ್ನ ನಮ್ ಸೈತಕ್ಕ ಮಹೇಶ ಇಬ್ರು ಏನೇವ ಸೂಸ್ಲಕ್ಕ ಐದಿ ಹೊಡ್ದಾರವ ರತ್ನನ್ ಕೈ ಸೂಸ್ಲಕ್ಕ.
ಯವ್ವ ಇವತ್ ಹೆಂಗ್ ಆಗತ್ತಾನ ಗೊತ್ತಿಲ್ಲ ಸೂಸಲ್. ಹೌದು, ಒಮ್ಮೆ ಬಂದಾಗ ಮಾಡಿ ಪಿಲ್ಲೆ ನಡ್ದಾಗೆ ಶ್ರೀ ನಡ್ದಾಗೆ ಯಾವಾಗ.
ಇಲ್ಲ ನೋಡ್ರಿ. ಹ್ಮ್ ಬರ್ಲಿ,
ಏಯ್ ಯಾಕ
ಎಲ್ಲಿ ಬರ್ಲಿ?
ಚಿಟ್ಟಿ
ಫ್ರೆಂಡ್ಸ್ ಗುಡ್ ಮಾರ್ನಿಂಗ್, ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮದೀವಿ ನೋಡ್ರಿ, ನೀವು ಆರಾಮದೀರಿ ಅನ್ಕೊಂಡು ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡಾಕತ್ತೀನಿ. ಆ
ಅದೇ ಮಾಡಿ ನೋಡ್ಬೇಕಂತ.
ಹ್ಮ್ ಇಲ್ಲಿ ನಿಮ್ಮ ಒಬ್ರು ಯಾರೋ ಇದ್ದಿದ್ದಿಲ್ಲ ರತ್ನಕ್ಕ? ನಿಮ್ ಗೆಳತಬೇಕು ಮುಸ್ಲಿಮ್ಸ್ ಸಿಕ್ಕಿದ್ದಿಲ್ಲ, ಮದೀನಾ ಏನ ಅಂದಿದ್ದಿಲ್ಲ?
ಆಕಿ ಮದ್ವೆ ಆಗ್ತಾಳ.
ಹ್ಮ್ ನಮ್ಮ ಅಕ್ಕರ ಮನೆ ಒಂದು ವಾತಾವರಣ ನೋಡ್ರಿ ಹೆಂಗೈತಿ, ಭಾಳ ಚಂದ ಐತಿ.
ನಾಯಿ ಮನುಷ್ಯರು ಹೋದ್ರು ಕೂಡ.
ಹೊಲ ಪಿಲ್ಲ ಏನ್ ಬೇಕಾದ್ದು
ಹೊಲ ಐತಿ, ಹೊಲ ಪಿಲ ಅಂದ್ರ
ಅದ್ರ ಮಗ್ಲನೇ ಇರ್ತೈತಿ.
ಎಲ್ಲೇ ತೋರ್ಸ್ಬಿಡು, ಕ್ಯಾಮ್ರಾದಾಗ ತೋರ್ಸ್ಬಿಡು.
ಇದೆ ಇದು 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 ಹೊಲ, ಅದ ಕಡೆ ಪಿಲ.
ಹೊಲ ಐತಿ, ಪಿಲ ಎಲ್ಲೈತಿ ತೋರ್ಸು.
ಹ್ಮ್ ಓ ಏನ್ ತಿನ್ ಟಮಾಟಿ ತಿನ್ನಕತ್ತಾನ ನಮ್ ಶ್ರೀ ನೋಡಲ್ ಕುರ್ಚಾಕ್ ಹಾಕೊಂಡ್.
ಎಷ್ಟು ಬಾರಿ ಕುಂತ ನೋಡು
ಹ್ಮ್ ಮನಿ ಗಣ್ಮಗವ
ಯಜಮಾನ.
ಕ್ಯಾಕ ಯಾಕ
ಟಮಾಟಿ ಟಮಾಟಿ
ಇವ್ರಿಬ್ರು ನೋಡ್ರಿ ಇಲ್ಲಿ ಬಾಂಡೆ ತಿಕ್ಕಿದ್ರು. ಆಕ್ ಮನುಷ್ಯರು ಇಟ್ಟೋ ತನ ಕೂಡಿ ಬಾಂಡೆ ತಿಕ್ಕಿದ್ರು ನಮ್ ದೊಡ್ಡ ದೊಡ್ಡ ಹಾಕದಾರ.
ನೋಡ್ರಿ, ಫಂಕ್ಷನ್ ಬಾಂಡೆಗಳು ತಿಕ್ಕಕತ್ತೀವಿ ಅಕ್ಕ ತಂಗಿ.
ಹ್ಮ್ ಅಯ್ಯ ಅಯ್ಯ ಫಂಕ್ಷನ್ ಬಾಂಡೆಗಳು ರತ್ನ ಫಂಕ್ಷನ್ ಬಾಂಡೆ ತಿಕ್ಕ ಅಂತಕಿ ಮುನ್ನೂರು ಮುನ್ನೂರು ರೂಪಾಯಿ ಕೊಟ್ಟು ಮೂರ್ ಮಂದಿಗೆ ಹಚ್ಚಿದ್ರವ ನಿನ್ನೆ ಅವರು.
ಅಯ್ಯ ಮತ್ ಇವ್ ಫಂಕ್ಷನ್ ಅಲ್ಲ, ನೀವೆಲ್ಲ ಸಾರು ಉಡ್ಲಿ ಹಾಕಿಟ್ಟಿದ್ದು ಮನ್ಯಾಗಿದ್ದು ಫಂಕ್ಷನ್ ಏನು?
ಮನಿವು ಇವು ಮನಿಗಿವು ಎರಡ್ನೂರು ಮುನ್ನೂರು ಮಂದಿ ಉಂಡಾರ ನಿನ್ನೆ.
ಮನಿ ಅಂದ್ರ ಮನ್ಯಾಗ ರೊಟ್ಟಿ ಪಲ್ಯ ಅನ್ನ ಸಾರು ಮಾಡಿದ್ದಾರ ಮನಿ ಬಂಡೆ. ಅವೆಲ್ಲ ಕಾರ್ಯಕ್ರಮದ ಅಡಿಗೆ ಎಲ್ಲ ತುಂಬಿಟ್ಟಿದ್ದು ಏನ್
ವೇ ರತ್ನಕ್ಕ ವೇಸ್ಟ್ ಮಾಡಿದಿ ನೀನು. ಈ ರಾಮ ನಿನ್ನೆ ಅಡ್ಗೆ ನಿನ್ನೆ ಎಲ್ಲರಿಗೆ ಕೊಟ್ಟು ನೀ ರೊಟ್ಟಿ ಪಲ್ಯ ಮಾಡಕ್ ಹಚ್ಬೇಕಾಗಿತ್ತು ಈಕಿ ಒಳ್ಳೆ ರಾತ್ರಿ ಅಂದ್ರ ಮನಿ ಬಾಂಡೆ ಹೊರಗಿನ ಬಾಂಡೆ ಅನಸ್ತೈತು.
ಹೌದು. ಅಂದೊಂದ್ ಏನ್ರ ಇರ್ಲಿ ಅಂತಾಳ್ರಿ. ಕ್ಯಾಂಪ್ ಕ್ಯಾಂಪ್ ಕ್ಯಾಂಪ್ಗತ್ರಿ ಇನ್ನೇನ ಬರ್ತ ಒಂದ್ ದೊಡ್ಡ ಅವಾರ್ಡ್ ಕೊಟ್ಕೊಂತ.
ಅಲ್ಲ ಈಕಿಯ ಮುಸ್ರಿ ಎಲ್ಲಾರು ಹೋಗಿ ಮುಸ್ರಿ ಚೆಲ್ಬೇಕನ್ನೋ ಟೆನ್ಷನ್ ಇಲ್ಲ. ಇಲ್ಲಿ ಚರಂಡಿ ನೀರು ಒಟ್ಟ ನಡ್ಬರ್ ಖರೀದಿಲ್ಲಲ್ಲ ಆ ರತ್ನ? ಚರಂಡಿ ನೀರು ಒಟ್ಟ ನಡ್ಬರ್ ಖರೀದಿಲ್ಲಲ್ಲ, ಇಲ್ಲಿ ನಡ್ಬರ್ ಖರೆಯಲ್ಲ.
ಸಿಟ್ಯಾಗ ಡೇರೀಸ್ ಇರ್ತಾವ್ರಿ. ಡೇರೀಸ್ ಅಂದ್ರ ಅಲ್ಲ
ಆಯ್ಪ ಬತ್ತಲ ನೀರ ಇಲ್ಲಿಗೆ ಬರ್ತಾವ.
ಹ್ಮ್
ಸಿಟ್ಯಾಗ
ಮತ್ತೀಗ ಹೊರಗಿನ ಬತ್ತಲ ನೀರು ಇಲ್ಲಿಗೆ ಬರ್ತಾವ.
ಬೇಷ್ ಬಿಡ ಕಡೆ. ನೀವೇನ ಚರಂಡಿ ಕೈ ಆಡ್ಸಲ್ಲ ಏನಿಲ್ಲ
ಬರ್ತಾರಲ್ಲ ಬತ್ತಲ.
ಇಲ್ಲಿ?
ಆದ್ರ ಇವನ್ನ ಮುಚ್ಚಬೇಕು ಚರಂಡಿ.
ಅಲ್ಲ ಕಸ ಬೀಳರ್ ಬಿಡ್ತಾರ,
ದೊಡ್ಡ ಚೇಂಬರ್
ಕಸ ಬೀಳರ್ ಬಿಡ್ತಾರ ಇಲ್ಲಿಗೆ.
ದಿನ ಅಂಗಳಕ ತರ್ತಾರ ಅವು.
ಹ್ಞೂ ನಾ ಅನ್ಕೊಂಡೆ ಅಲ್ಲಿಂದ ಎಲ್ಲಿಗೆ ಬೆಳಕತ್ತಿದ್ಲ ಅಮ್ಮ, ಯಾರು ಬಿಡವ ಇವ್ರು ಅಂತೇಳಿ. ಈ ಮುನ್ಸಿಪಾಲ್ಟಿ ಅದಾನ ಇಲ್ಲಿ?
ನಿಮ್ ಊರಾಗ ಮುನ್ಸಿಪಾಲ್ಟಿ ಐತಿ?
ಮಂಚ ಐತ್ ಮತ್ತ. ಮೂರ್ ಮಂದಿ ಕಸ ಹುಡುಗರು, ಒಬ್ಬ ಗಟ್ರ ಇದು ಬರ್ತದ ಕಸದ ಗಾಡಿ.
ನೋಡಲ್ಲಿ ಬೇಷ್. ಹ್ಮ್
ಅದು ಕಸದ ಗಾಡಿ ಬಕೆಟ ನೋಡಿಲ್ಲ, ಹಸಿ ಕಸ ಒಣ ಕಸ.
ನೀವೇನ್ ಹಾಕಿಟ್ರಿ? ನೀರು ತುಂಬಿಟ್ರಿ ಅದ್ರಾಗ. ಚಲೋ ಆತ್ ನಡ್ರಿ.
ನೀಲಿದ ಕೊಟ್ರ
ಸ್ವಚ್ಛ ಭಾರತ.
ಅಭಿಯಾನ
ಅವ ಏನ್ ಮಾಡಕತ್ತ ನೋಡಿ, ಯಾಕ ಸೈಲೆಂಟ್ ನಿಂತಾನ?
ಏ ಕೆಲಸ ಆಗ್ಯದ ಆಳೆ. ಇವತ್ತು ಟಮಾಟೆ ತಿನ್ನಕತ್ತ ನಾವು ಸೈಲೆಂಟ್ ನಿಂತ್ಕೊಂಡ್. ಮುಂಜಾನೆ ಹೇಳೋಣ ಕೆಲಸ, ಲೇಟ್ ಇಲ್ಲ. ಬರ್ರಿ ಕಡೆ ಬರ್ರಿ. ಲಾಗ್ ಅಂತೂ ಸೂಪರ್ ಆಗಿ ಚಲೋ ಮಾಡೇನ್ರಿ. ನೋಡೋಣ ಅಂತ ಬರ್ತಾ ಬರ್ತಾ ಹೆಂಗಾಗುತ್ತಂತೇಳಿ. ಈಗ ಹೋಗಿ ನೀರ್ ಕಾದಿದ್ರ ತಗೊಂಡ್ ಜಳಕ ಮಾಡಿ ನನ್ನ ಎರಡು ಮಕ್ಳಿಗೆ ಹಿಂದಗಡೆ ಉಣಿಸ್ತೀನಿ. ಬಾಯ್. ಇಲ್ಲೇ ಹಚ್ಚಾರ ನೋಡ್ರಿ ನೀರೊಲಿಗಿನು ನೀರೊಲಿಗಿನು ಟೆನ್ಷನ್ ಇಲ್ಲ.
ನೀರ್ ಚಾಲು ಮಾಡ ಆಕಿನ್ ಮುಟ್ಟಿ. ಏ ಕಟ್ ಮಾಡಿ ಬಿಲ್ಲಿ ಅದನ ते माग कशाला ಸರ್ವಂಟಿ ತೆಗಿ ಅತಿ ಸರ್ವಂಟಿ ತೆಗಿ ಬಂದ್ ಮಾಡಲ್ಲ ಅದನ್ನ. ಏನ್ ಹುಚ್ಚೈತಿ ಹುಡುಗ. ಸರ್ವಂಟಿ ಪಸಿ ಜಾ, ते चुली पशी स्टार्ट कर, बोलत बोलत कर.
ಆಟು
ओमाला घे, नंतर आम्हाला घे.
ಹ್ಞೂ ಚಲೋ ಮಾಡು. ಹಾಯ್ ಫ್ರೆಂಡ್ಸ, ಬರ್ರಿ ನಮ್ಮ ಅಕ್ಕನ ಚಾನಲ್. ಇವತ್ತು ನಾನು ಮಾತಾಡತ್ತೀನಿ. ಬೆಳಗ್ಗೆನೆ ಲಾಗ್ ಸ್ಟಾರ್ಟ್ ಆಗೈತಿ. ನೀರು ಕಾಯೋದ್ರಿಂದ ಸ್ಟಾರ್ಟ್ ಆಗೈತಿ. ನೀರು ಕಸಕತ್ತಾರಿ, ಕಟ್ಟಿಗೆ ಒಲಿ ಹಚ್ಚಿ ಹೊರಗಡೆ. ಏನು ಟೆನ್ಷನ್ ಇಲ್ಲ. ಒಂದೊಂದು ಊರಾಗ ಒಂದೊಂದ್ ಥರ ವಾತಾವರಣ ಟೆನ್ಷನ್. ನಮ್ಮ ಊರಾಗೂ ಹೊರಗೆ ಹಚ್ತೀವಿ. ಸುಜಾತಕ್ಕರು ಮನ್ಯಾಗ ಕಾಸ್ತಾರ, ಒಮ್ಮೆ ಹೊರಗೆ ಹಚ್ತಾರ. ಇವ್ರದ್ದೇನ್ರಿ ಏನು ಟೆನ್ಷನ್ ಇಲ್ರಿ. ಎಲ್ಲಿಂದ ಇಲ್ಲಿ ತನ ಅಂಗಳ ಐತಿ. ಆ ಕಡೆ ಇಡಿ.
ಗ್ಯಾಸ್ ಮ್ಯಾಗ ಕಾಸ್ತೀವಿ
ಹ್ಮ್ ಆ ಕಡೆ ಮಮ್ಮಿ ಕಡೆ, ನಿಮ್ಮ ಮಮ್ಮಿ ಕಡೆ ಇಡಿ.
ನಾವು. ಹೊರಗಡೆ ಕಾಸ್ತಿದ್ವಿ, ಬಾಡಿಗೆ ಮನೆ ಕಾಸ್ತಿದ್ವಿ. ಈಗ ಸದ್ಯಕ್ಕ ಗ್ಯಾಸಿನ ಮ್ಯಾಗ ಕಾಸ್ಬೇಕು. ನಮ್ಮ ಮನೆ ಬಾರ ಅವ್ರಿ ಇವ್ರಿ ಅವ್ರಿ ಇವ್ರಿ.
ರತ್ನ ನಮ್ ಸೈತಕ್ಕ ಮಹೇಶ ಇಬ್ರು ಏನೇವ ಸೂಸ್ಲಕ್ ಕೈದಿ ಹೊಡ್ದಾರವ ರತ್ನನ್ ಕೈದಿ ಸೂಸ್ಲಕ್ಕ.
ಯವ್ವ ಇವತ್ ಹೆಂಗ್ ಆಗತ್ತ ನನಗ್ ಗೊತ್ತಿಲ್ಲ ಸೂಸಲ್ ನನಗ ನನಗ
ಹೌದು, ಒಮ್ಮೆ ಬಂದಾಗ ಮಾಡಿ ಇಲ್ಲೇ ನಡ್ದಾಗೆ ಶ್ರೀ ನಡ್ದಾಗೆ ಯಾವಾಗ ನೋಡೋದು.
ಇಲ್ಲ ನೋಡ್ರಿ, ನಮ್ ಚುಟ್ಟು ಎಲ್ಲಾ ಕಟ್ ಮಾಡಿಟ್ಟಾಳ. ಒಂದ್ ಹತ್ ಹನ್ನೆರಡು ಸೇರು ಸೋಸ್ಯಾರ ಅಟ್ಟೆ ಆಗ್ಯದ ಅದು.
ಹುಂಚಿಕಾಯಿನೇ ಇಲ್ಲ. ತಾ ಇದನ್ ತಾ.
ಇವು ಗನ ಮೆತ್ತ ಭಾಳ ಸ್ವಲ್ಪ ಅತಾವ್ರಿ,
ಇದ್ರ ಮಂಡಳಿವು ಚೋಡಾ ಮಂಡಳಿವು.
ಇವು
ರತ್ನಾಕ್ ಒಗ್ಗರಣೆ ಹಾಕ್ಯಾಡ್ರಿ ಇಲ್ಲಿ.
ಆದ್ರ ಮಸ್ತ್ ಆಗುತ್ತೆ.
ಹೋಳ ಸ್ವಲ್ಪ
ನಾನು ಮನ್ ಮಾಡಿದ್ದೆ.
ಹ್ಮ್ ಮೆತ್ತಗ ಬಾಳ ಚಂದ ಆಗತ್ತ.
ಅವ್ ಹಾಗೆ
ಒಟ್ಟ ಬಾಳ ಟೈಮ್ ತಗೊಳಲ್ಲ ಸೋಸಾಕ ತೋಸಾಕ.
ಹಾ,
ಹ್ಮ್ ಯವ್ವ ಯವ್ವ ಅತ್ತಿ ಅನನ್ಯ ಪಾತಿಯೇ.
ಪುಟಾಣಿ ಪುಡಿ
ಪುಟಾಣಿ ಪುಡಿ ಪುಟಾಣಿ ಪುಡಿ.
ಹುಡುಗರು ತಿಂತಾರ, ಖಾರ ಬಾಳ ಹಾಕಿಲ್ಲೋಣ.
ಮುನ್ನೂರ ಎಂಬತ್ತು ರೂಪಾಯಿ
ಯವ್ವ ಹಾಕ್ರತ್ನ. ಹುಡುಗರು ಯಾರು ತಿಂತಾರ? ಇವ್ರು ತಿಂತಾರಲ್ಲ.
ಸರಿ, ಮುನ್ನೂರ ಎಂಬತ್ತು ರೂಪಾಯಿ.
ಹ್ಮ್
ಆಂಟಿ, ನಾ ಖಾರ ತಿಂತೀನಿ.
ಇವತ್ತ ಎಲ್ಲಾರು ತಿಂತಾರ. ಖಾರ ತಿನ್ನಲ್ಲ ಅಂತಾರ. ಬಟಾಟೆ ಫ್ರೈ ಎಲ್ಲಾರು ಕುಂತ್ಕೊಂಡ್ ಮನಗಂಡ್ ತಿಂತಾರ.
ಅಯ್ಯಯ್ಯೋ, ಮೂಗ್ ಎರ್ಸ್ಕೊಂಡ್ ಮೂಗ್ ಎರ್ಸ್ಕೊಂಡ್ ತಿಂತಾರ ಅದ್ರಾಗ.
ಮತ್ ನಮ್ ರತ್ನ ಅಡಿಗೆ ಮಾಡಕ ಅಂತ ಅಟ್ಗ ಫೇಮಸ್ ಆಗ್ಯಾಳ. ನೀ ಒಬ್ಬರೊಬ್ರು ಅಡಿಕ್ಟ್ ಆಗ್ಬಿಟ್ಟಾರ ಆಕಿನ ಅಡ್ಗಿಗೆ.
ನನಗ್ ನಮ್ ಮನ್ಯಾಗ ಇವ್ರೆಲ್ಲ ಹಳೆ ಪತ್ರೊಳಗ್ ಕಿಮ್ಮತ್ತ ಮಾಡ್ಯಾರ.
ಆಗ ಅವ್ರು ನಮ್ಮ ಯಜಮಾನ್ರು ನಿಮ್ಮ ಅಡ್ಗಿಗೆ ಏನೋ ಪಿದಾ ಆಗ್ಬಿಟ್ಟಾರಿ, ಅಡಿ ಅಡಿಕ್ಟ್ ಆಗ್ಬಿಟ್ಟಾರ. ನಿಮ್ ರೊಟ್ಟಿ ಅದೆಲ್ಲ ಬಾಳ ಇಷ್ಟ ರೀ ಅಂದ್ಲಂತ ಮಾಲಾಕ್ತಿ. ರತ್ನಕ್ಕೆ ಏನಂದ್ಲಂತ, ನಮ್ಮ ಮನ್ಯಾಗ ಒಂದ್ ಎರಡ್ ಅದಾವ ಪತ್ರ ನನ್ನ ಅಡಿಗೆ ನಾವ್ ಹೋದ್ರ ಬರೇ ಕಸ ಮುಸ್ರಿ ಮಾಡಕ್ ಹಚ್ತಾರಂತ.
ಅವ್ರ ಮನೆ ಎರಡದ ಎರಡದ ಅಂದ್ರ ನೀವೇ ಇಬ್ರು.
ನಮ್ಗಂದ ಆಕಿ ಮತ್ತ. ಓ ಯಪ್ಪ
ಏ ಶ್ರೀ
ಸೈತ ಕಾಲ ಕೆಳಗ ಕುಂತೀರಲ್ಲ ದಿನ ಉಡ ವಸ್ತು ಬಾಳ ದುಬಾರಾಗ್ಯದ. ಜಲ್ದಿ ಜಲ್ದಿ ಫಟಾ ಫಟಾ ಮಾಡ್ರಿ. ಬರ್ರಿ ನಮ್ಮ ಅಕ್ಕಾರ ಊರ್ಲಿಂತ ಈಗ ಊರಿಗೆ ಹೋಗಕ ರೆಡಿ ಆಗಿ ನೋಡ್ರಿ.
ಸೈತಾ ಆಂಟಿ ಪಿಲ್ಲೆ ಅದನ.
ಓಮ ಮುಕ್ಕೊಂದನ ಶೀಗ್ ಹೋಗ್ಯಾನಂತ ಯವ್ವ.
ಬಿಟ್ಟದ ನಡ್ರಿ ಅವ್ನ್.
ಓಮ ಮುಕ್ಕೊಂದನ್ರಿ.
ಆಂಟಿ ಶ್ರೀ ನೋಡ.
ಏ ಶ್ರೀ ಗಾಡಿ ಕರ್ಕೊಂಬೋಗಿ ಖುಷಿ ಓಡಾಗ.
ಅವ ಅಲ್ಲಿ ಸಿಚುವೇಶನ್ ನೋಡ್ ಬಾ, ಗಾಡಿ ಮತ್ತ್ ಕೈ ಬಿಟ್ಟು ಹೋಗ್ಯಾನಂದ್ರ ಹೋಗ್ತಾನ.
ಶ್ರೀ ಹೋಗ್ಯಾನ.
ಅಲ್ಲ.
ಹತ್ತು ಬರ್ರಿ ಅವೆಲ್ಲರ.
ಮುಂದೆ ನಡ್ರಿ.
ಇಲ್ಲೇ ಆಟೋ ಕಾಯಂ ನಿಂದಿರ್ತಾವ್ರಿ ಇಲ್ಲೇನು. ಅಬ್ಬಾ ಏ ಆಟೋದಾಗ ಹತ್ ಬರ್ರಿ. ತಕೊಂಡೆ ಇಲ್ಲಲ್ಲ ಪಿಲ್ಲ.
ಬುಕ್ಕ ತಕೊಂಡಿ.
ಚೋಟು ಬಾಯಮ್ಮು ಅಲ್ಲ ತಕೊಂಡ ಇಲ್ರ ತಾವ.
ನಾನು ನಿನ್ ತಂಗಿನಿ.
ದಂಡಿಗಿಲ್ ತಂಗಿ ಯಾರು?
ಹಿಂದ್ ಹತ್ತಿರ ನಾವ್ ಮುಂದ್ ಹತ್ತೀವಿ ನೋಡ.
ಹಾ.
ಹತ್ರಿ ಹತ್ರಿ
ಹಬ್ಬ.
ಏನೇ
ಹತ್ರಿ, ಹಂಗ್ಯಾಕ್ ಮಾಡ್ತೀರಿ?
ಬೇಕಂತ ಇಡ್ತಾನೆ.
ಶಿರಿ ನಾನು ಬರ್ಲಾ? ಬನ್ನ ಇಲ್ಲ ಅವ್ರು.
ಕಾಲ್ ತೆಗಿಸಂದು.
ಓ ಬರ್ರಿ ಬರ್ರಿ.
ಹ್ಮ್
ಬರ್ಲಿ.
ಏಯ್ ಯಾಕ?
ಎಲ್ಲಿ ಬರ್ಲಿ?
ಇಲ್ಲಿ ಬಾ ಅಂತ.
ಅಲ್ಲಿ ಬರ್ಲ? ಅಲ್ಲಿ ಬಾ ಅಂತ ಸರಿ. ಇಲ್ಲಿ ಬೇಡ, ಇಲ್ಲಿ ಹತ್ತಕ್ ಬರಲ್ಲ ನನಗೆ, ಅಲ್ಲಿ ಬರ್ತೀನಿ.
ಬರ್ತೀನಿ ನೀನು ಬರ್ತಾ ಆತಕ್ಕೆ.
ಬರ್ತಿ? ಹಬ್ ಚಪ್ಲಿ ಯಾವಾಗ ಬಂದಿ? ಹ್ಮ್.
ಮಮ್ಮಿ ಸಂಜೆಗ್ ಬರ್ತಾಳ.
ಪಿಲ್ಲೆ ಎಲ್ಲದನ?
ಸಂಜೀಕ ಅವ್ ಚಪ್ಪಲಿ
ಇಲ್ಲೇ ಬಂದ ಇಲ್ಲಿನ.
ಇನ್ನ ಬಂದಿಲ್ಲ.
ಇನ್ನ ಇಲ್ಲ.
ಬಾ ಒಳಗ್ ಬಾ.
ಇಲ್ಲ, ಆ ಕಡೆ ಒಬ್ರು ಕುಂದಿರ್ತಾರ್ರಿ.
ಅಲ್ಲಿ ಶ್ರೀ ಬೆಲ್ಲ ಕುಂದ್ರು, ಇಲ್ಲಿ ಜಾಗ ಇಲ್ಲ. ಇಲ್ಲಿ ಕುಂದ್ರ ಬೈ.
ಹೋರಿ.
ಹ್ಮ್, ನಾಲ್ಕು ಜನ ಕುಂದಿರ್ತಾರ ಇಲ್ಲಿ.
ನಾಲ್ಕ್ ಮಂದಿ ಆದ್ರ ಒಬ್ರು ಮತ್ತೀಗ.
ಅಂದ್ರೆ ಅಲ್ಲಿ ಕುಂದ್ರು.
ಯಾಕೆ ಬ್ಯಾಸರ ಆಗಿ ಇಂಥವ್ ತೊಗೊಳಕತ್ತೀವಿ.
Hi friend.
ಬಾ ಚಿಟ್ಟಿ.
ಬೂ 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 ಬೂ.
ಹಾಯ್ ಮಾಡು. ನೀರೇ ಕುಡಿ. ಏ ಪಿಳ್ಳೆ ಬಾ ಇಲ್ಲಿ.
ಹಾ, ಕೆಂಪು ತಗೋ, ಕೆಂಪು. ಬರಲ್ಲ ಬರಲ್ಲ ಏನು ಜಲ್ದಿನ.
ಒಳ್ಳೆ ಕಡೆ ಒಳ್ಳೆ ಕಡೆ.
ನಾ ಕೆಂಪು ಕೇಳಿದ್ನಿ ಅಂತಿಲ್ಲ ಬರ್ತ.
ಏ ಹಳದಿ ಇದ್ರ ಬೇಸ್ ಆಗುತ್ತ.
ಹಾ, ಹಳದಿ ಏ ಕೆಂಪ್ ಚಂದ ಅನಿಸ್ತದ ಯಾಕ?
ಕೆಂಪು ಇನ್ನೊಂದ್ ತೋರ್ಸ್ತೀನಿ ಯಾರು. ಇದು ನೂರು ರೂಪಾಯಿ, ಅದು ನೂರು ರೂಪಾಯಿ.
ಎದ್ರಾಗದ ನೋಡು.
ಆ ಕಲರ್
ಯವ್ವ, ನಮ್ಮ ಮನೆ ಬಾರ ಅವ್ರಿ ಇವ್ರಿ ಅವ್ರಿ ಇವ್ರಿ.
ರತ್ನ ನಮ್ ಸೈತಕ್ಕ ಮಹೇಶ ಇಬ್ರು ಏನೇವ ಸೂಸ್ಲಕ್ಕ ಐದಿ ಹೊಡ್ದಾರವ ರತ್ನನ್ ಕೈ ಸೂಸ್ಲಕ್ಕ.
ಯವ್ವ ಇವತ್ ಹೆಂಗ್ ಆಗತ್ತ ನನಗ್ ಗೊತ್ತಿಲ್ಲ ಸೂಸಲ್ ನನಗ ನನಗ
ಹೌದು, ಒಮ್ಮೆ ಬಂದಾಗ ಮಾಡಿ ಇಲ್ಲೇ ನಡ್ದಾಗೆ ಶ್ರೀ ನಡ್ದಾಗೆ ಯಾವಾಗ ನೋಡು.
ಇಲ್ಲ ನೋಡ್ರಿ, ನಮ್ ಚುಟ್ಟು ಎಲ್ಲಾ ಕಟ್ ಮಾಡಿಟ್ಟಾಳ. ಒಂದ್ ಹತ್ ಹನ್ನೆರಡು ಸೇರು ಸೋಸ್ಯಾರ ಅಟ್ಟೆ ಆಗ್ಯದ ಅದು.
ಹುಂಚಿಕಾಯಿನ ಇಲ್ಲ. ತಾ ಇದನ್ ತಾ.
ಇವು ಗನ ಮೆತ್ತ ಬಾಳ ಸ್ವಲ್ಪ ಅತಾವ್ರಿ.
ಇದ್ರ ಮಂಡಳಿವು ಚೋಡಾ ಮಂಡಳಿವು ರತ್ನಾಕ್ ಒಗ್ಗರಣೆ ಹಾಕ್ಯಾಡ್ರಿ ಇಲ್ಲಿ.
ಆದ್ರ ಮಸ್ತ್ ಆಗುತ್ತೆ.
ಹೋಳ ಸ್ವಲ್ಪ
ನಾನು ಮನ್ ಮಾಡಿದ್ದೆ.
ಹ್ಮ್ ಮೆತ್ತಗ ಬಾಳ ಚಂದ ಆಗತ್ತ.
ಅವ್ ಹಾಗೆ ಇವತ್ತು
ಒಟ್ಟ ಬಾಳ ಟೈಮ್ ತಗೊಳಲ್ಲ ಸೋಸಾಕ ತೋಸಾಕ. ಹ್ಮ್ ಯವ್ವ ಯವ್ವ ಅತ್ತಿ ಅನನ್ಯ ಪಾತಿಯೇ
ಪುಟಾಣಿ ಪುಡಿ
ಪುಟಾಣಿ ಪುಡಿ ಪುಟಾಣಿ ಪುಡಿ.
ಹುಡುಗರು ತಿಂತಾರ, ಖಾರ ಬಾಳ ಹಾಕಿಲ್ಲೋಣ.
ಮುನ್ನೂರ ಎಂಬತ್ತು ರೂಪಾಯಿ
ಯವ್ವ ಹಾಕ್ರತ್ನ. ಹುಡುಗರು ಯಾರು ತಿಂತಾರ? ಇವ್ರು ತಿಂತಾರಲ್ಲ.
ಸರಿ, ಮುನ್ನೂರ ಎಂಬತ್ತು ರೂಪಾಯಿ.
ಹ್ಮ್
ಆಂಟಿ, ನಾ ಖಾರ ತಿಂತೀನಿ.
ಇವತ್ತ ಎಲ್ಲಾರು ತಿಂತಾರ.
ನಾ ತಿನ್ನಲ್ಲ.
ಕಾ ಖಾರ ತಿನ್ನಲ್ಲ ಅಂತಾರ. ಬಟಾಟೆ ಫ್ರೈ ಎಲ್ಲಾರು ಕುಂತ್ಕೊಂಡ್ ಮನಗಂಡ್ ತಿಂತಾರ.
ಅಯ್ಯಯ್ಯೋ, ಮೂಗ್ ಎರ್ಸ್ಕೊಂಡ್ ಮೂಗ್ ಎರ್ಸ್ಕೊಂಡ್ ತಿಂತಾರ ಅದ್ರಾಗ.
ಮತ್ ನಮ್ ರತ್ನ ಅಡ್ಗಿ ಮಾಡಕ ತಟಗ ಫೇಮಸ್ ಆಗ್ಯಾಳ ನೀ. ಒಬ್ಬರೊಬ್ರ ಅಡಿಕ್ಟ್ ಆಗ್ಬಿಟ್ಟಾರ ಆಕಿನ ಅಡ್ಗಿಗೆ.
ನನಗ್ ನಮ್ಮ ಮನ್ಯಾಗ ಇವ್ರೆಲ್ಲ ಹಳೆ ಪತ್ರೊಳಗ್ ಕಿಮ್ಮತ್ತ ಮಾಡ.
ಆಗ ಅವ್ರು ನಮ್ಮ ಯಜಮಾನ್ರು ನಿಮ್ಮ ಅಡ್ಗಿಗೆ ಏನೋ ಪಿದಾ ಆಗ್ಬಿಟ್ಟಾರಿ, ಅಡಿ ಅಡಿಕ್ಟ್ ಆಗ್ಬಿಟ್ಟಾರ, ನಿಮ್ ರೊಟ್ಟಿ ಅದೆಲ್ಲ ಬಾಳ ಇಷ್ಟ ರೀ ಅಂದ್ಲಂತ ಮಾಲಾಕ್ತಿ. ರತ್ನಕ್ಕೆ ಏನಂದ್ಲಂತ, ನಮ್ಮ ಮನ್ಯಾಗ ಒಂದ್ ಎರಡ್ ಅದಾವ ಪತ್ರೊಳಗ, ನನ್ನ ಅಡಿಗೆ ನಾವ್ ಹೋದ್ರ ಬರೇ ಕಸ ಮುಸ್ರಿ ಮಾಡಕ್ ಹಚ್ತಾರ ಅಂದ್ಲಂತ.
ಅವನ ಮನೆ ಎರಡದ ಎರಡದ ಅಂದ್ರೆ ನೀವೇ ಇಬ್ರು.
ನಮ್ಗ ಅಂದ ಆಕಿ ಮತ್ತ. ಓ ಯಪ್ಪ
ಏ ಶ್ರೀ.
ಸೈತಕ್ಕ ಕಾಲ ಕೆಳಗ ಕುಂತೀರಲ್ಲ ದಿನ ಉಡ ವಸ್ತು ಬಾಳ ದುಬಾರಾಗ್ಯದ. ಜಲ್ದಿ ಜಲ್ದಿ ಫಟಾ ಫಟಾ ಮಾಡ್ರಿ.
ಬಡವ್ರಿಗೆ ಬಳಗಿಲ್ರಿ ಅಲ್ಲ,
ಖಾರ
ಹ್ಮ್
ತಡಿ ಬೇ, ಸೀರೆ ಗೊತ್ತೈತಿ.
ಬಡವ್ರಿಗೆ ಬಳಗಿಲ್ರಿ.
ಹ್ಮ್
ಬಾಳ ಸುಮಾರು ಐತಿ, ಬ್ಯಾಡ.
ಯಾರ
ಅಷ್ಟೆಲ್ಲ ಚಲೋ ಮಾಡಿ.
ಗುಳಿಗೆ ತಗೊಂಡಾಗ ಮುಕ್ಕೊಂಡ್ರೆ ಏನಾಗತ್ತೆ ಅಕ್ಕ?
ಅಲ್ಲ, ದೀಪಕ್ ಮುಂಜಾನೆ ತೊಗೊಂಬ ಅಂತ ತೊಗೊಂಬ ಅಂತಾರ ಹೇಳು. ಹುಡುಗಿನ
ಇಲ್ಲ, ಕನಸಿಗೆ ಹೋಳಿಗೆ ಸ್ಟಾಕ್ ಇಡಂಗಿಲ್ಲ ನಾವು, ತುಟ್ಟಿ ಇರ್ತಾವಲ್ಲ, ತರ್ಸಲ್ಲ ಬಾಳ.
ಫೋಟೋ.
ಇವೆಲ್ಲ ಸೀರೆ ಪ್ಯಾಕಿಂಗ್ ರೀ. ಒಂದೊಂದ್ ಸೀರೆ ಹಿಂಗ್ ಹಾಕಿಟ್ರಿ ಪ್ಯಾಕಿಂಗ್ ಮಾಡಿವಿ.
ಸೀರೆ ಪ್ಯಾಕಿಂಗ್ ಯಾಕೆ ಮಾಡತ್ತೀರಿ?
ನಮ್ಮನ್ಯಾಗ ಒಂದ್ ಫಂಕ್ಷನ್ ಅದ, ಬರ್ತೇವ್ರಿ ಮತ್ತ.
<laughs> ಎರಡು ಗಂಟು ಎರಡು ಗಂಟು ನೋಡ್ರಿ, ಅಲ್ಲೊಂದ್ ಗಂಟು ಇಲ್ಲೊಂದ್ ಗಂಟು.
ಮಹೇಶನ್ ಬಾಳ ಬಂದ್ ಮಾಡು.
ಅದ್ರೊಳಗ ಸೀರೆ ಜಂಪರ ಮತ್ತೆ ಅಕ್ಷತೆ ಹಾಕಿ ಹಾಕಿ ಇಟ್ಟಿವ್ರಿ.
ಕುಲ ಇದ್ದಲ್ಲಿ ತಗೊಂಡ್ರ
ಯವ್ವ ನನ್
ಕುಲ ಆಳುಗಳಿದ್ದಲ್ಲಿ ತಗೊಂಡಿಲ್ಲಿ.
ಯವ್ವ. ಹ್ಮ್ ಹಾಕ್ ಹಾಕ್ ಬಿಗಿ ಬಂದೋಬಸ್ತ್ ಬಿಗಿ.
ಸೀರೆಗಳ
ಹ್ಮ್ ಹಾ ಹರಡ್ ಹರಡ್ ಬಿಗಿ ಅತ್ತಿ ಎತ್ತಿ. ನಮ್ ಗಣೇಶಣ್ಣ ನಮ್ ನಮಗ ಗಣೇಶಣ್ಣ ಅವಾಗ ಅತ್ತಿ ಅಂದಾನ ಸರು.
ಕೇಳಾನ ಮತ್ ನಾನು ಹೋಗ್ತೀವಿ ಅಂತ. ಇವು ಮನ್ಯಾನು ಇವು ಅದ್ರಾಗ
ಇವು ಬಟ್ಟಿ ನಾಗೂರ್ಲಿಂತ ಲಾಲ್ ತಡ್ಕೇನ್ ಬಂದೀವ್ರಿ. ಅವಾಗ ಬಂದ ತಕ್ಷಣ ಸೃಷ್ಟಿಗೆ ಹೋಗ್ದಾಳೆಲ್ಲ ಸೃಷ್ಟಿಕ ನಿನ್ನೆ ನಾವು ಬಟ್ಟೆ ಒಗ್ದಿದ್ದಿಲ್ಲ, ಹಂಗೆ ಹೋಗಿದ್ವಿ. ಆ ಬಟ್ಟೆ ತಂದೀವ್ರಿ. ತಿರುಗಿ ಹನ್ನ ಪೌಣೆ ಹನ್ನೆರಡು ಗಂಟೆ ಆಗ್ಯದ ನೋಡಿ. ಎಲ್ಲ ಬಟ್ಟೆ ಗಿಟ್ಟಿ ಪ್ಯಾಕ್ ಮಾಡಿದೀವಿ. ಪೌಣೆ ಹನ್ನೆರಡಿಗೆ ಟೈಮು. ಇನ್ನೂ ತನಕ ಒಣಕಿಲ್ರಿ ಇವನ್ನ. ಅಲ್ಲಿ ಒಂದಿಷ್ಟು ನಮ್ಮ ಆಯರಿ ಆಯರಿ ಮಾಡಕ್ಕಂತ ಬಟ್ಟೆ ಏನು ತೆಗೆದಿಟ್ಟಿದ್ಲಲ್ಲ, ಅದೇ ಸಿಕ್ಕೊಂಡದ ಅದ್ರೊಳಗೆ.
ಅದ್ರೊಳಗ ಬಟ್ಲ ಗಿಟ್ಲ ಎಲ್ಲ ಒಗಿತಾರ ಇವ್ರು.
ಅದಕ್ಕೆ ಬರವಲ್ದದು. ಅವಾಗ
ಹಂಟಿ ಹಂಟಿ.
ಹ್ಞೂ ಅವಾಗ ಸಿಕ್ಕೊಂಡಿರೋಂಥ ಅರ್ಬಿನ ಈಗ ಸಿಕ್ತು, ತೆಗ್ದೇನ್ರಿ. ಸದ್ದ ಈಗ ಈಗ ಒಣಾಕ್ತೀನಿ. ನಮ್ಮ ಶ್ರೀ ಪುಟ್ಟ ಪ್ಯಾಂಟ್ ಅದ, ನಾಳೆಗೆ ಬೇಕಾಗೈತ್ರಿ. ಅದು ಇರ್ಲಿಕ್ಕೆ ನಡೆಯಲ್ಲ ನಮಗೆ.
ನಾಳೆಗೆ ನಶಿನಾಗ ತಕೋಬೇಕು ಬಾಬು ಇವನು, ಯಾಕಂದ್ರೆ ಇದು ಮಾಡಕ್ಕೆ ಬರ್ತಾರಷ್ಟೇ.
ಹಾಂ.
ಏನು
ಹ್ಞೂ, ನಾಲ್ಕಕ್ಕೆ ಎದ್ದೇಳ್ತೈತಲ್ಲ, ಅವಾಗ ಮಾಡಿದ್ರೆ ಆತು.
ಡೆಕೋರೇಷನ್ ಒಟ್ಟ ನಾಳೆಗೆ ದೌಡ್ ದೌಡ್ ದೌಡ್ದು ಅಂದಾಗ. ಹಾಂ, ನೀ ಕುಂತಿ ನಾ ಕುಂತಿ ಇಲ್ಲ, ನಮ್ದೇನು ನಾಳೆಗೆ ನಾಷ್ಟ ಮಾಡು ಅದು ಇದು ಜಂಜಟ್ ಇಲ್ಲ ಏನು.
ಹ್ಞೂ, ಅಲಾರಾಮ್ ಇಡ್ಬೇಕು ನಾಲ್ಕುವರೆಗೆ. ಏನೂ ಇಲ್ಲ, ನಮ್ಮ ಜಳಕ ಬಟ್ಟೆ ನಮ್ಮ ನಮ್ದು ಇದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವ್ರು ಏನು ಕೇಳಿದ್ರೆ ಕೊ ಇಲ್ಲೈತಿ ಇಲ್ಲೈತಿ ಕೊಡೋದು ಅಷ್ಟೇ.
ಹ್ಞೂ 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 ಬರ್ರಿ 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 ಬರ್ರಿ, ಕಸ ಹುಡುಗ್ಬೇಕು ನೀನ. ಬಗೀಸು ಅದು ಇದು ಪ್ಯಾಕ್ ಮಾಡೋದ್ರಾಗ ಟೈಮ್.
ಇವತ್ತು ನಿಂತು ಕುಂತು ನಿಂತು ಕುಂತು ಕಾಲು ಬ್ಯಾನೆ ಆಗೈತೆ ನಂದು.
ಓಕೆ ರೀ ಫ್ರೆಂಡ್ಸ, ಇಷ್ಟು ನಮ್ಮ ಅಕ್ಕ ಬರತ್ತಿಗೆನೆ ಇದೆಲ್ಲ ಕಸ ಹುಡುಗಿ ನಾವು ಹಾಸಿಗೆನ ಹಾಸ್ಬೇಕಂತ. ಬಾಯ್. ಇರುವಂಥ ರೇಷನ್ನ ಒಂದೇ ಕಡೆನೂ ಇಟ್ಟಿಲ್ಲ ನಾವು, ಅಲ್ಲಿ ಇಲ್ಲಿ ಇಟ್ಟಿವಿ. ಇಷ್ಟು ಮೆಣಸಿನ್ಕಾಯಿ ಇವೆಲ್ಲ ತಪ್ಪಲು ಪಲ್ಯ. ಈ ಕಡೆ ಬಂದ್ರೆ ಇದು ನೋಡ್ರಿ, ಅಕ್ಕಿ ಪಾಕಿಟು, ಬೆಲ್ಲ, ಕಿರಾಣಿ ಸಂತಿ, ರವಾ, ಜೀರಿಗೆ, ಸಾಸ್ಮಿ, ಇಷ್ಟು ಎಲ್ಲ ಹೇಳ್ತೀನಿ.
ನಾನು ಮೂಡ ಓದ್ತಿ ನೇರ್ ಇದನ್ನ ಹಚ್ಚೋದು.
ಈಗ ಇದೊಂದು ದೀಡ್ ಚೀಲ ಚೂಡ ಹಚ್ಚೈತ್ರಿ.
ಹಾಂ,
ಯಾಕಂದ್ರೆ ಚುರುಮರಿ ಚೀಲ ಇಷ್ಟು ಅಪೋಟ್ ಹಿಂಗೆ ಫುಲ್ಲು ಸಿಗ ಸಿಗಂಗಿಲ್ಲ ಇದು. ನಾವೇನೈತಿ ಹಿಂಗೆ ತುಂಬಿ ತುಂಬಿವಿ ಮತ್ತು ಹಿಂಗತೆ ಗಂಟು ಹಾಕಿವಿ ತುಂಬ ಅಂಥೇಳಿ ದೀಡ್ ಚೀಲ ಚುರುಮರಿ ಅದೊಂದು ಚೀಲ ಫುಲ್ಲಾಗಿ ಈಗ ಇಷ್ಟ ಆಗೈತ್ರಿ ಅದು.
ಇಷ್ಟು ಜಲ್ದಿ ಎದ್ದಾಗ ಕಣ್ಣು ಬಾಚ್ಕೊಂಡ್ ಕುಂದ್ರಲೇನು? ಏನು ಮಾಡೀಗ ಇಟ್ಕೊಂಡು ಹೊಡ್ಕೊಂಡು ಈಗ ಪಾಲ
ಇವು ರೊಟ್ಟಿ ನೋಡ್ರಿ, ರೊಟ್ಟಿ ಅಂತೂ ಬಂಗಾರ ರೀ. ನಮ್ಮ ಅಕ್ಕರ ಮಿಷನ್ದಾಗ ಮಾಡ್ಸ್ಯಾರಿ. ಅರ್ಜೆಂಟ್ ಒಳಗೆ ಎಲ್ಲಿ ಈಗ ಮಾಡಕ್ಕೆ ಹಾಕಿದ್ವಿ ಅಂದ್ರೆ ಆಗಂಗಿಲ್ಲ ಅನ್ಕೊಂಡು ಕೇಸಿ ಮಿಷನ್ದಾಗ ನಾಲ್ಕು ರೂಪಾಯ್ಕೊಂದು ರೊಟ್ಟಿ ಅಂತ್ರಿ. ನಮ್ಮ ಹಿಟ್ಟು ಎಷ್ಟು ಚಂದ ಆಗ್ಯಾವ ನೋಡ್ರಿ, ತೆಳುಗ ಮಿಷನ್ದನ್ ರೊಟ್ಟಿ ನೋಡ್ರಿ. ಹಗಲಿ ಅದ್ರನ್ನ ಭಾಳ ಚಂದ ಅನಿಸ್ತಿದ್ದೆವು. ಹಪ್ಳ ಹಪ್ಳ ಆಗ್ಯಾವ ಸೈತಾಕ. ಏ ಸೈತಾಕ
ಕೊಡ ಅಂತಿ.
ಕೊಡ್ಲಾನು ರೊಟ್ಟಿ ನೋಡಿ ಏನು ಹಪ್ಳ ಹಪ್ಳ ಆಗ್ಯಾವ. ಇವು ಸಜ್ಜಿ ರೊಟ್ಟಿ ರೀ ಫ್ರೆಂಡ್ಸ. ತೆಳುಗ ಎಷ್ಟು ಚಂದ ಸುಟ್ಟಾರ ನೋಡ್ರಿ ಸುಡೋದನ್ನು. ಸಜ್ಜಿ ರೊಟ್ಟಿ ರೀ ಇವು, ಜೋಳದ ರೊಟ್ಟಿ ರೀ. ಈಗೆಲ್ಲ ಮಷಿನ್ದಾಗ ಮಾಡಿಸ್ಬಿಡ್ತಾರೆ ಜಾಸ್ತಿ ಇದ್ದು ಅಂದ್ರೆ. ಮತ್ತು ಮಾಡ್ಕೊಳ್ಳಾರ್ದವ್ರು ಈಗ ಅದ್ರಾಗ ಬಿತ್ತಾಕ ಅವು ಇವು ಚಲೋ ಆಗ್ಯಾವ್ರಿ. ನಮ್ಮ ಅಕ್ಕ ಕರೆಕ್ಟ್ ಭಾರಿ ಚಂದ ಐಡಿಯಾ ಹುಡುಕಿದಳ್ರಿ, ಮಿಷನ್ದಾಗ ಮಾಡಿಸ್ಬಿಡ್ತೀನವ ನಾನು ಅಂತೇಳಿ. ನೋಡ್ರಿ ತತ್ತಿ ಆಕಾರದಾಗ ರೊಟ್ಟಿ ಇವು. ಯಾಕಂದ್ರೆ ಈಗ ಬಿತ್ತುವು ಬೆಳೆವು ಎಲ್ಲ ಚಲೋ ಆಗ್ಯಾವ್ರಿ ಫ್ರೆಂಡ್ಸ. ಹಾಗಾಗಿ ನೋಡ್ರಿ ಇಲ್ಲ ಬಂಗಾರ. ಮತ್ತು ಕರದ ರೊಟ್ಟಿ ಅಂತ್ರಿಪ್ಪ, ಅವನು ಭಾಳ ಚಂದ ರೀ. ಅವು ಇಲ್ಲಿ ಮಾಡ್ತಾರ ಇಲ್ಲ ಗೊತ್ತಿಲ್ಲ, ಅವು ಭಾರಿ ರೀ ರೊಟ್ಟಿ. ರೊಟ್ಟಿ ಎಲ್ಲರೂ ಬಿತ್ತುವುದವು ಅದು ಇದು ಅಂತ ಹೇಳ್ಕೇಸಿ ನೆಪ ಹೇಳ್ತಾರ. ಸುಮ್ಮನೆ ಟೈಮ್ನು ಭಾಳ ಇಲ್ಲ, ನಮಗ ಟೈಮ್ ಇಲ್ಲ, ಇನ್ನು ಹಿಟ್ಟು ಹಾಕಿದ್ರೆ ಅವ್ರು ಎಲ್ಲಿ ಮಾಡ್ಕೊಡ್ತಾರ ಅಂತೇಳಿ ಇವತ್ತ ಮಾಡ್ಸ್ಯಾರ್ರಿ. ಇನ್ನ ನಿನ್ನಂತೂ ನೋಡಿರಿ ನೀವೇ, ಇದಕ್ಕೆ ಬಂದಿದ್ಲು ಫಂಕ್ಷನಿಗೆ, ಇವತ್ತು ಮಾಡ್ಸ್ಯಾರ. ಇಲ್ಲ ನೋಡ್ರಿ ಈಗ ಇವು ಜೋಳದ ರೊಟ್ಟಿ ರೀ ಇವು. ಇದು ಒಂದಿಷ್ಟು ಜೋಳದ ರೊಟ್ಟಿಗೆ ಇವಿಷ್ಟು ಸಜ್ಜಿ ರೊಟ್ಟಿ ರೀ. ಇದೊಂದು ಡಬ್ಬಿ ಚಟ್ನಿ ಆಸಿದ್ ನೋಡ್ರಿ ಇಲ್ಲಿ ಏಕ ಭಾಗ್ಯ ಚಾಪಿನ. ಕಸ್ಬರಿ ಸಿಗೋಲ್ಲ ಬಾಗು, ನಾಳೆಗಾರ ಬೇಕಲ್ ಬೇವ.